ಹಾಯ್ ಫ್ರೆಂಡ್ಸ್, ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ರಾಶಿಯ ಹುಡುಗಿಯರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಜಾಸ್ತಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹನ್ನೆರಡು ರಾಶಿಗಳ ಬಗ್ಗೆ ಹೇಳಲಾಗಿದೆ. ಪ್ರತಿಯೊಂದು ರಾಶಿಯವರಿಗೆ ತಮ್ಮದೇ ಆದ ವಿಶಿಷ್ಟ ಸ್ವಭಾವ ಮತ್ತು ವ್ಯಕ್ತಿತ್ವವಿರುತ್ತದೆ. ಇವುಗಳ ಬಗ್ಗೆ ಜ್ಯೋತಿಷ್ಯದಲ್ಲಿ ವಿವರಿಸಲಾಗಿದೆ. ಈ ಲೇಖನದಲ್ಲಿ ಕೆಲವು ರಾಶಿಗಳ ಬಗ್ಗೆ ಹೇಳಲಾಗಿದೆ. ಈ ರಾಶಿಯಲ್ಲಿ ಜನಿಸಿದ ಹುಡುಗಿಯರು ವೃತ್ತಿಜೀವನದಲ್ಲಿ ದೊಡ್ಡ ಸ್ಥಾನವನ್ನು ಅಲಂಕರಿಸುತ್ತಾರೆ ಮತ್ತು ಬೇಗನೆ ಉತ್ತಮ ಲೀಡರ್ ಹೊರಹೊಮ್ಮುತ್ತಾರೆ. ಮೇಷ ರಾಶಿ. ಜ್ಯೋತಿಷ್ಯದ ಪ್ರಕಾರ ಮೇಷರಾಶಿಯಲ್ಲಿ ಜನಿಸಿದ ಹುಡುಗಿಯರು ಹೆಚ್ಚು ನಾಯಕತ್ವದ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇವರು ಒಂದೇ ಸಮಯದಲ್ಲಿ ಸಾಕಷ್ಟು ಕೆಲಸವನ್ನು ಒಟ್ಟಿಗೇ ಮಾಡಬಲ್ಲರು. ಇವರ ಈ ಗುಣ ಮೇಲಾಧಿಕಾರಿಯನ್ನು ಬೇಗನೆ ಆಕರ್ಷಿಸುತ್ತದೆ ಮತ್ತು ಇವರು ವೃತ್ತಿಜೀವನದಲ್ಲಿ ಯಶಸ್ಸನ್ನು ಹೊಂದುತ್ತಾರೆ. ಈ ರಾಶಿಯ ಅಧಿಪತಿ ಮಂಗಳ, ಹಾಗಾಗಿ ಇವರು ಧೈರ್ಯಶಾಲಿ, ಶಕ್ತಿಯುತ ಮತ್ತು ಆತ್ಮವಿಶ್ವಾಸದಿಂದಿರುತ್ತಾರೆ. ಈ ರಾಶಿಯ ಹುಡುಗಿಯರು ತಮ್ಮ ಪ್ರತಿಭೆಯಿಂದ ಜೀವನದಲ್ಲಿ ಮುಂದೆ ಸಾಗುತ್ತಾರೆ ಮತ್ತು ಬೇಗನೆ ಸಫಲರಾಗುತ್ತಾರೆ. ವೃಷಭ ರಾಶಿ. ಈ ರಾಶಿಯ ಮಹಿಳೆಯರು ಸಾಕಷ್ಟು ಕಠಿಣ ಪರಿಶ್ರಮಿಗಳಾಗಿರುತ್ತಾರೆ. ಇವರು ಹೆಚ್ಚಿನ ಸಮಯವನ್ನು ಹೇಗೆ ಜೀವನದಲ್ಲಿ ಮುಂದುವರೆಯುವುದು ಎನ್ನುವುದರ ಬಗ್ಗೆ ಯೋಚಿಸುತ್ತಾರೆ. ಈ ರಾಶಿಯ ಅಧಿಪತಿಯಾದ ಶುಕ್ರನು ಗೌರವ ಪ್ರತಿಷ್ಠೆಯ ಪ್ರತೀಕವಾಗಿದೆ. ಹಾಗಾಗಿ ಇವರಿಗೆ ತಮ್ಮ ಕೆಲಸದಲ್ಲಿ ಹೆಚ್ಚು ಗೌರವ ಪ್ರಾಪ್ತಿಯಾಗುತ್ತದೆ. ಇವರು ಭವಿಷ್ಯದ ಯೋಜನೆಗಳನ್ನು ಈಗಲೇ ಮಾಡುವ ಸ್ವಭಾವದವರು. ಇವರು ತಮ್ಮ ಮಾತಿನಿಂದ ಜನರನ್ನು ಆಕರ್ಷಿಸುತ್ತಾರೆ. ಆದ್ದರಿಂದ ಈ ರಾಶಿಯವರು ಬಹಳ ಬೇಗನೆ ಲೀಡರ್ ಆಗುತ್ತಾರೆ. ಮಿಥುನ ರಾಶಿ. ಮಿಥುನ ರಾಶಿಯ ಹುಡುಗಿಯರು ಚಂಚಲ ಸ್ವಭಾವದವರು. ಇವರಲ್ಲಿ ಹೊಸ ವಿಷಯಗಳನ್ನು ಕಲಿಯುವ ಉತ್ಸಾಹವಿರುತ್ತದೆ. ಈ ರಾಶಿಯವರು ಸೃಜನಶೀಲ ವ್ಯಕ್ತಿಗಳು, ಹಾಗಾಗಿ ಕೆಲಸದ ಸ್ಥಳದಲ್ಲಿ ಎಲ್ಲರಿಗಿಂತ ವಿಭಿನ್ನವಾಗಿ ಕಾಣುತ್ತಾರೆ. ಈ ರಾಶಿಯ ಅಧಿಪತಿಯಾದ ಬುಧ ಬುದ್ಧಿ, ಶಕ್ತಿ ಮತ್ತು ಜ್ಞಾನವನ್ನು ನೀಡುತ್ತಾನೆ. ಈ ರಾಶಿಯ ಮಹಿಳೆಯರು ಬೇಗನೆ ಹೊಸದನ್ನು ಕಲಿಯುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇದರಿಂದಾಗಿ ಇವರು ತಮ್ಮ ಅಧಿಕಾರಿಗಳ ಪ್ರೀತಿಪಾತ್ರರಾಗುತ್ತಾರೆ ಮತ್ತು ಜೀವನದಲ್ಲಿ ಯಶಸ್ಸನ್ನು ಗಳಿಸುತ್ತಾರೆ. ಕಟಕ ರಾಶಿ. ಈ ರಾಶಿಯ ಹುಡುಗಿಯರು ಶಾಂತ ಸ್ವಭಾವದವರು ಮತ್ತು ಇವರು ತಮ್ಮ ಕೆಲಸವನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಲು ಇಷ್ಟಪಡುವ ವ್ಯಕ್ತಿ. ಹಾಗೆ ಇವರು ಗಂಭೀರ ಸ್ವಭಾವದವರು. ಈ ರಾಶಿಯ ಅಧಿಪತಿ ಚಂದ್ರ, ಹಾಗಾಗಿ ಇವರು ಮಾನಸಿಕವಾಗಿ ಶಕ್ತಿಶಾಲಿಗಳಾಗಿರುತ್ತಾರೆ. ಇವರು ಹೆಚ್ಚು ಆತ್ಮವಿಶ್ವಾಸವುಳ್ಳವರು. ಇವರು ಕೆಲಸ ಮಾಡುವುದರೊಂದಿಗೆ ಬೇರೆಯವರಿಂದ ಹೇಗೆ ಕೆಲಸ ಮಾಡಿಸಬೇಕೆಂದು ಕಟಕ ರಾಶಿಯವರಿಗೆ ತಿಳಿದಿದೆ. ಇವರ ಈ ಸ್ವಭಾವದಿಂದ ಇವರು ಕೆಲವೊಮ್ಮೆ ಇವರ ಟೀಮ್ ಲೀಡರ್ಗೂ ಮುಂದೆ ಹೋಗಿ ಲೀಡರ್ ಆಗುತ್ತಾರೆ. ಕುಂಭ ರಾಶಿ.
ಜ್ಯೋತಿಷ್ಯದ ಪ್ರಕಾರ ಕುಂಭ ರಾಶಿಯ ಹುಡುಗಿಯರು ಯಾವುದೇ ಕಠಿಣ ಸಮಸ್ಯೆಯನ್ನು ಸುಲಭವಾಗಿ ಪರಿಹರಿಸಬಲ್ಲರು. ಜೊತೆಗೆ ಇವರು ಹೆಚ್ಚು ಆತ್ಮವಿಶ್ವಾಸದಿಂದಿರುತ್ತಾರೆ. ಹಾಗೆ ಇವರು ಕೆಲಸ ಮಾಡುವ ಶೈಲಿ ಇವರನ್ನು ಬೇರೆಯವರಿಂದ ಪ್ರತ್ಯೇಕಗೊಳಿಸುತ್ತದೆ. ಈ ರಾಶಿಯ ಅಧಿಪತಿ ನ್ಯಾಯ ದೇವನಾದ ಶನಿ. ಹಾಗಾಗಿ ಈ ರಾಶಿಯ ಹುಡುಗಿಯರಲ್ಲೂ ಈ ಗುಣವನ್ನು ನೋಡಬಹುದು. ಇವರು ಸತ್ಯ ಮತ್ತು ಪ್ರಾಮಾಣಿಕವಾದ ದಾರಿಯಲ್ಲಿ ಮುಂದುವರೆಯಲು ಇಷ್ಟಪಡುತ್ತಾರೆ. ಹಾಗಾಗಿ ಇವರು ಬಹಳ ಬೇಗನೆ ಅತ್ಯುತ್ತಮ ಸ್ಥಾನವನ್ನು ಅಲಂಕರಿಸುತ್ತಾರೆ.